ಏಪ್ರಿಲ್ ಮೇ ಚುನಾವಣೆ, ಕರ್ನಾಟಕ ಸಾರ್ವತ್ರಿಕ ಚುನಾವಣೆ. ಏಪ್ರಿಲ್ ಮೇ ಚುನಾವಣೆ ಆದ ತಕ್ಷಣ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಯಾರು ಅನ್ನೋದು ಒಂದು ಸ್ವಲ್ಪ ನಿಮಗೆ ತಲೆಯಾಗ ಹುಳ ಕಡೆ ಆತಿರ್ಬೇಕ್ರಲ್ಲ. ಕಾಂಗ್ರೆಸ್ದಿಂದ ಮುಖ್ಯಮಂತ್ರಿ ಯಾರು? ಸಿದ್ದರಾಮಯ್ಯ ಅದಾರ, ಡಿ ಕೆ ಶಿವಕುಮಾರ್ ಅದಾರ ಅಂಥೇಳಿ ನಿಮ್ಮ ತಲೆಯಾಗ ಅದ ಐತಿ. ಇವರಿಬ್ಬರ ಮಧ್ಯದಲ್ಲಿ ಉತ್ತರ ಕರ್ನಾಟಕದವರು ಮುಖ್ಯಮಂತ್ರಿ ಆಗತ್ತಾರಂತೇಳಿ ನಂಬರ್ ಒನ್ ಚಾನಲ್ ಭವಿಷ್ಯ ನುಡಿದಿತ್ತು. ಆ ಭವಿಷ್ಯದ ಪ್ರಕಾರ ಉತ್ತರ ಕರ್ನಾಟಕದ ವ್ಯಕ್ತಿನೇ ಮುಖ್ಯಮಂತ್ರಿಯ ಸಿಂಹಾಸನ ಏರ್ತಾರ ಅನ್ನೋದು ಮತ್ತೊಮ್ಮೆ ಹೇಳಾಕತ್ತೀನಿ. ಅನೇಕ ರೀತಿಯ ಬೆಂಗಳೂರು ರಾಜಧಾನಿಯ ಸಮೀಕ್ಷೆ ಮಾಡಿದ ಪ್ರಕಾರ ಅನೇಕ ಹೈಕಮಾಂಡದವರು ಸಹಿತ ಒಬ್ಬ ನವ ಯುವಕ, ತಾಕತ್ತಿನ ಮನುಷ್ಯ, ತೂಕದ ವ್ಯಕ್ತಿ, ಯಾವುದೇ ವಿವಾದಾಸ್ಪದ ವ್ಯಕ್ತಿಯಲ್ಲ, ದ್ವೇಷ ರಾಜಕಾರಣ ಮಾಡಲಾರದಂಥ ವ್ಯಕ್ತಿ, ಯಾವುದೇ ಜಾತಿ ಧರ್ಮದ ಬಗ್ಗೆ ವೈರತ್ವ ಇಟ್ಟುಕೊಳ್ಳಲಾರದಂಥ ಮಿಸ್ಟರ್ ಕ್ಲೀನ್ ಅಂದರೆ ಅದೇ ನೀರಿನ ಹರಿಕಾರ ಅವನೇ M B Patil. M B Patil ಮುಖ್ಯಮಂತ್ರಿ ಸ್ಥಾನಕ್ಕೆ ಈಗ ನಾ ಡೈರೆಕ್ಟ್ ಕಳಿಸೋ ಸಲುವಾಗಿ ದೆಹಲಿಯ ಛತ್ತೀಸ್ಗಢದಾಗ ಏನು ಮೊನ್ನೆ ಆತು ನೋಡ್ರಿ ಮೂರು ದಿವಸ ಕಾರ್ಯಕ್ರಮ, ಅಲ್ಲಿಯೂ ಸಹಿತ ಎಂ ಬಿ ಪಾಟೀಲ್ ಹೆಸರು ಓಡಾಡಕತ್ತೈತ್ರಿ. ಪ್ರಜಾಧ್ವನಿ ಯಾತ್ರೆದಾಗ ಹೋದಾಗ ನಾ ಲಕ್ಷಾಂತರ ಜನ ಬಂದರು. ಬಬಲೇಶ್ವರದಲ್ಲಿ ಇದೇ ಮೋದಿ ಮತ್ತು ಅಮಿತ್ ಶಾ ವಿರೋಧ ಪ್ರಚಾರ ಮಾಡಿದರೂ ಸಹಿತ ಮೂವತ್ತು ಸಾವಿರ ಮತಗಳ ಅಂತರದಿಂದ ಬಂದಂಥ ಎಂ ಬಿ ಪಾಟೀಲ್ ಈ ಸಾರಿ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಮ ಅಂತರದಿಂದ ಆರಿಸಿ ಬರ್ತಾರ. ಇವರೇ ಡೈರೆಕ್ಟಾಗಿ ಮುಖ್ಯಮಂತ್ರಿ ಆಗತಾರ. ಸಿದ್ದರಾಮಯ್ಯನ ಮನಸ್ಸಿನಲ್ಲಿಯೂ ಅದೈತಿ, ಡಿ ಕೆ ಶಿವಕುಮಾರ್ ಮನಸ್ಸಿನಾಗೂ ಅದೈತಿ. ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಆಡಳಿತ, ಪ್ರತಿಯೊಂದು ಪ್ರಣಾಳಿಕೆ ಸಹಿತ ಗ್ಯಾರಂಟಿ ಕಾರ್ಡ್ ಮುಖಾಂತರ ಕೊಡಾಕತ್ತಾರಂದ್ರೆ ಎಂ ಬಿ ಪಾಟೀಲ್ ಅವರ ಹಣೆ ಬರದಾಗ ಈಗ ಗೆರೆ ಮೂಡ್ಯಾವು. ಅವರ ಅನೇಕ ಅಭಿಮಾನಿಗಳು ಸಹಿತ ಲಕ್ಷಾಂತರ ಜನ ಎಂ ಬಿ ಪಾಟೀಲರ ಪರವಾಗಿ ಕೂಗೆದ್ದೈತೆ ಅಂದಮೇಲೆ ಯಾರೇನು ಮಾಡೋಕೆ ಬರಂಗಿಲ್ಲ. ಉತ್ತರ ಕರ್ನಾಟಕದಲ್ಲಿ ನೀರಿನ ಹರಿಕಾರ, ಅನೇಕ ನೆನೆಗುದಿಗೆ ಬಿದ್ದಂಥ ಯೋಜನೆಗಳನ್ನು ಸಂಪೂರ್ಣವಾಗಿ ಇದೇ ಸಿದ್ದರಾಮಯ್ಯ ಸಚಿವ ಸಂಪುಟದಲ್ಲಿ ಪ್ರಾಮಾಣಿಕ ಸಚಿವನಾಗಿ ಕೆಲಸ ಮಾಡಿ ಇವತ್ತು ಕನಿಷ್ಠ ನಲವತ್ತು ಶಾಸಕರನ್ನು ಆರಿಸಿ ತರುವಂಥ ಶಕ್ತಿ ಹೊಂದಿದಂಥ ಎಂ ಬಿ ಪಾಟೀಲ್ರ ಮುಖ್ಯಮಂತ್ರಿ ಆಗಾಕತ್ತಾರಂದ್ರೆ ಅಲ್ಲಿಯ ವಿಜಾಪುರ ಜನತೆಯ ಆರಾಧ ದೇವತೆಗಳಿಗೂ ಸಹಿತ ಎಷ್ಟೋ ಜನ ಹರಕೆ ಹೊತ್ತಾರ, ಎಷ್ಟೋ ಜನ ಪಾದಯಾತ್ರೆ ಮುಖಾಂತರ ದೇವರಿಗೆ ಹೋಗುತ್ತಾನಂತ ಹೇಳ್ಯಾರ, ಎಷ್ಟೋ ಜನ ತಮ್ಮ ಅಭಿಲಾಷೆಗಳನ್ನು ಪೂರೈಕೆ ಮಾಡೋ ಸಲುವಾಗಿ ದೇವರ ಮೊರೆ ಹೋಗ್ಯಾರಂದ್ರೆ ಎಂ ಬಿ ಪಾಟೀಲ್ರ ಮುಖ್ಯಮಂತ್ರಿ ಸ್ಥಾನ ಗ್ಯಾರಂಟಿ ಗಚ್ಚಿ ಆಕೈತಲ್ರಿ. ಹಂಗಾದ್ರೆ ಕಡಕ ರೊಟ್ಟಿ ಕಾರ್ಬ್ಯಾಳಿ ಯಾರು ವಿಜಾಪುರದವರು, ಖಾರ ತಿನ್ನವರು ಹೆಂಗೆ ಎಂ ಬಿ ಪಾಟೀಲ್ನ ಹಾರೈಸಿ ಕಳಿಸ್ತೀರಿ ಮುಖ್ಯಮಂತ್ರಿ ಸಿಂಹಾಸನಕ್ಕೆ? ಯಾವ ರೀತಿ ನೆನಗುದಿಗೆ ಬಿದ್ದ ಉತ್ತರ ಕರ್ನಾಟಕದ ಪ್ರಮುಖ ಯೋಜನೆಗಳು ಅದೇ ಎಂ ಬಿ ಪಾಟೀಲ್ ಮಾಡಿ ತೋರಿಸ್ತಾರ. ಅಂಥ ಶಕ್ತಿ ತಾಕತ್ತು ಎಂ ಬಿ ಪಾಟೀಲಲ್ಲಿ ಮಾತ್ರ ಐತಿ. ಇವರಿಬ್ಬರೂ ಪೈಪೋಟಿಯಲ್ಲಿ ಇದ್ದರೆ ಇವರಿಬ್ಬರೂ ಹಿಂದೆ ಸರಿದು ನೇರವಾಗಿ ಎಂ ಬಿ ಪಾಟೀಲ್ಗೆ ಸಿಂಹಾಸನ ಬಂದು ಕೊಡ್ತಾರ. ಇದು ಒಂದು ಅದ್ಭುತ ಮತ್ತು ಆಶ್ಚರ್ಯಕರವಾದ ಸಂಗತಿ. ಇದೇ ಮೇ ಎಂಡ್ ಮತ್ತು ಜೂನ್ದಲ್ಲಿ ನಡೀತೈತಿ. ರಾಜಕೀಯ ಯಾವಾಗಲೂ ಧ್ರುವೀಕರಣ ಆಗುತ್ತಿರ್ತೈತಿ, ಏರಪೇರಾಗುತ್ತಿರ್ತೈತಿ. ರಾಜಕೀಯದಲ್ಲಿ ಯಾರು ಶತ್ರುಗಳಿಲ್ಲ, ಮಿತ್ರಗಳಿಲ್ಲ. ಯಾವಾಗ ಏನು ಆಗತೈತಿ ಅನ್ನೋದು ಗೊತ್ತಾಗೋದಿಲ್ಲ. ಬದಲಾವಣೆಯ ಗಾಳಿ ಬೀಸ್ತಂದ್ರೆ ಹಳೆ ಮುಖವನ್ನು ಹೊಸ ಮುಖನಾಗಿ ಪರಿವರ್ತನೆ ಮಾಡುವಂಥ ಮತದಾರನ ಶಕ್ತಿ ಅದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮತದಾನದ ಅಸ್ತ್ರವನ್ನು ಕೊಟ್ಟಿದ್ದಾರೆ ಅಂದಮೇಲೆ ಎಂ ಬಿ ಪಾಟೀಲ್ರಂಥವರು ಈಗ ಕರ್ನಾಟಕದ ಮುಖ್ಯಮಂತ್ರಿ ಆಗಬೇಕೆನ್ನುವರು ಎಷ್ಟು ಜನ ನೀವು ಅಭಿಪ್ರಾಯ ನನ್ನ ಜೊತೆ ಹಂಚ್ಕೋತೀರಿ, ತಿಳಿಸ್ತೀರಿ? ಅವರು ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ, ಗೃಹ ಖಾತೆಯನ್ನು ಹೊಂದಿದ್ರು, ಜಲಸಂಪನ್ಮೂಲ ಖಾತೆಗಳನ್ನ ಹೊಂದಿ ಅನೇಕ ಮಹತ್ತರವಾದ ಯೋಜನೆಗಳನ್ನ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಮಿಂಚುತ್ತಿರುವ ಎಂ ಬಿ ಪಾಟೀಲರ ಅಭಿಮಾನಿ ಬಳಗ ಏನಂತೀರಿಪ್ಪ? ವಿಜಾಪುರ ಕಡಕ ರೊಟ್ಟಿ ಅವರ ಉತ್ತರ ಕೊಡ್ತೀರಿ? ಹಂಗಾದ್ರೆ ಅವ್ರ ಬಗ್ಗೆನ ಮತ್ತೊಂದು ಕಾಕ ಸುದ್ದಿ ತೊಗೊಂಡು ಬರ್ತಾನ ನೋಡಾಕಿರಿ ಅಂತ. ಈ ಸುದ್ದಿ ಹೆಂಗೆ ಅನಿಸ್ತೈತಿ ತಿಳಿಸ್ತೀರಿ ನನಗೆ? ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತಿರಲ್ಲ, ಲೈಕ್ ಮಾಡ್ತಿರಲ್ಲ, ಶೇರ್ ಮಾಡ್ತಿರಲ್ಲ, ಯೂಟ್ಯೂಬ್ದಾಗ ಗಂಟೆ ಹೊಡಿತಿರಲ್ಲ, ನೋಡೋಣ್ರಲ್ಲ. ನಮಸ್ಕಾರ.